ಯಂತ್ರದ ಸುತ್ತ ಸ್ವಯಂಚಾಲಿತ ರೌಂಡ್ ಬಾಕ್ಸ್ ಟೇಪ್ ಅನ್ನು ಆಹಾರ can ಸೀಲಿಂಗ್ ಟೇಪ್ ಅನ್ನು ಸುತ್ತುವಂತೆ ವಿನ್ಯಾಸಗೊಳಿಸಲಾಗಿದೆ. ಸೀಲಿಂಗ್ ಟೇಪ್ನ ಸೀಲಿಂಗ್ ಮತ್ತು ಫ್ಲಾಟ್ನೆಸ್ ಅನ್ನು ಪರಿಣಾಮಕಾರಿಯಾಗಿ ಸುಧಾರಿಸಿ. ಇದು ಫೈಲ್ಚ ನಿಯಂತ್ರಣ ವ್ಯವಸ್ಥೆ ಮತ್ತು ಟಚ್ ಸ್ಕ್ರೀನ್ ಇಂಟರ್ಫೇಸ್ ಕಾರ್ಯಾಚರಣೆಯನ್ನು ಅಳವಡಿಸಿಕೊಳ್ಳುತ್ತದೆ, ಇದು ಬಳಸಲು ಸರಳ ಮತ್ತು ಸ್ಪಷ್ಟವಾಗಿದೆ. ರಚನೆಯು ಸಮಂಜಸ ಮತ್ತು ಸ್ಥಿರವಾಗಿದೆ, ಅನುಕೂಲಕರ ಮತ್ತು ವೇಗವಾಗಿದೆ, ಮತ್ತು ಹೆಚ್ಚಿನ ಉತ್ಪಾದನಾ ದಕ್ಷತೆ. ಆಹಾರದ ಶೆಲ್ಫ್ ಜೀವನವನ್ನು ಖಚಿತಪಡಿಸಿಕೊಳ್ಳಲು ಕ್ಯಾನ್ಗಳು ಮತ್ತು ಟೇಪ್ ಸೀಲ್ಗಳ ಗುಣಮಟ್ಟವನ್ನು ಸುಧಾರಿಸಿ.